ಏನು ಹೇಳುತ್ತೇನೆ, ಕೇಳುವಂತವರಾಗಿ.
ಅದೇನಿರುವುದು ಹೇಳುವಂತದಾಗು. ತೊಂತಕ ಜನ ದೀಂತಕ ಜನ ತೊಂತಕ ಜನತ ತೊಂತಕ ಜನ ದೀಂತಕ ಜನ ತೊಂತಕ ಜನತ ತಯ್ಯ ತೊಂತಕ ಜನತ.
ಅಲ, ಅಲ, ಶಬಾಷ್ ಬಾಹುರಿ. ಆಹಿ ಪ್ರಾಣೇಶ್ವರಿ,
ಆಹೇ ಪ್ರಾಣೇಶ್ವರ,
ನಮ್ಮ ಶೌರ್ಯಾತಿಶಯದಿಂದ ಒಡಗೂಡಿದ ಆಡಳಿತ ವೈಖರಿಯು ಮಂಗಳೂರು ಹಾಗೂ ಉಳ್ಳಾಳ ಪ್ರಾಂತಗಳು ಭರತ ಖಂಡದ ಸಮಸ್ತ ಅರಸರ ಮಧ್ಯೆ ಮೆರೆಯುವಂತಾಗಿದೆ.
ಹ
ಆಹಿ ಎನ್ನ ಸಖಿ,
ಆಹೇ ಎನ್ನ ಸಖ.
ನಮ್ಮಿಬ್ಬರ ಕೀರ್ತಿಯು ಚಿರಕಾಲ ಸನ್ಮನಗಳಲ್ಲಿ ನೆಲೆಗೊಳ್ಳುವಂತೆ ಮಾಡಿದೆ ಕಾಂತೆ ಧೀಮಂತೆ.
ಆಹಾ, ಶೃಂಗಾರ ಲೇಪಿತ ತಮ್ಮ ಸವಿ ನುಡಿಗೆ
ಮನದೊಮ್ಮೆ ಬಂತು.
ಎನ್ನಮ್ಮರಿಸಿದ ಸುಂದರ ಗುಣ ಸಾಗರ.
ಅಹುದೇ ಆಹಿ ಪ್ರಿಯತಮೆ, ಹಾಗಾದರೆ ಹೇಳುತ್ತೇನೆ ಕೇಳುವಂತವರಾಗ.
ಅದೇ
ಮನಸೋತು ನಿಂತಿರುವೆ ಸುಖ ತೋರೋ ಎನ್ನ ಪ್ರಿಯೇ. ಮನಸೋತು ಎನ್ನ ಮನ ಕತ್ತಿರುವೆ ಬಿಡು ಬಿಡು ಮುದ್ದು ಪ್ರಿಯೇ. ಮನಸೋತ
ಆಹಿ ಎನ್ನ ಸಖಿ,
ಆಹೇ ಎನ್ನ ಸಖ,
ನೀನು ಪ್ರೀತಿಯ ಸಾಗರ. ನಿನ್ನ ಮೇಲಿರುವ ನನ್ನ ಮೃದು ಮಧುರ ಪ್ರೀತಿಯು ಆಕಾಶದಲ್ಲಿರುವ ಮೋಡಗಳಿಗೆ ಮುಂಜಾನೆಯ ಮಂಜು ಸಿಹಿ ಮುತ್ತು ಕೊಡುವ ಹಿತಾನುಭವದಷ್ಟು ಆಹ್ಲಾದವೆನಿಸುತ್ತಿದೆ. ಅಂತಹ ಮೋಡಗಳ ಜೊತೆ ಆಡುತ್ತಿರುವೆವೇನೋ ಎಂಬಂತೆ ಭಾಸವಾಗುತ್ತಿದೆ. ಆಹಿ ಪರಮವೀರ ಪ್ರಾಣೇಶ್ವರಿ,
ಆಹೇ ಪರಮವೀರ ಪ್ರಾಣೇಶ್ವರ,
ನನ್ನದೊಂದು ಕೋರಿಕೆ, ಪರಾಮೃಸಭೆಯ ನಾತೆ ತ್ರಿಲೋಕ ಪ್ರಖ್ಯಾತೆ.
ಅದೇನಿರುವುದು ಅರಹುವಂತವರಾಗಿ ಕಾಂತ ಧೀಮಂತ.
ನಾನು ಹೇಳಿದರೆ ನೀನು ನನ್ನ ಮೇಲೆ ಕೋಪ ಮಾಡಿಕೊಳ್ಳಬಾರದು,
ಇಲ್ಲ ಇಲ್ಲ, ಕೋಪ ಮಾಡಿಕೊಳ್ಳುವುದಿಲ್ಲ.
ತಪ್ಪು ತಿಳಿಯಬಾರದು.
ಇಲ್ಲ ಇಲ್ಲ, ತಪ್ಪು ತಿಳಿಯುವುದಿಲ್ಲ.
ಹಾಗಾದರೆ ಅಪಾರ್ಥ?
ಇಲ್ಲ ಇಲ್ಲ, ಅಪಾರ್ಥ ಮಾಡಿಕೊಳ್ಳುವುದಿಲ್ಲ.
ನಾನು ಹೇಳುತ್ತಿರುವುದು ಉಳ್ಳಾಳದ ಒಳತಿಗಾಗಿಯೇ, ಅನ್ಯಥಾ ಭಾವಿಸಬೇಡ ಪ್ರಿಯೆ.
ಇಲ್ಲ ಇಲ್ಲ, ನಿಮ್ಮ ಮೇಲೆ ನನಗೆ ಅಪಾರ ಪ್ರೀತಿ ವಿಶ್ವಾಸವಿದೆ. ಅದೇನಿರುವುದು ಅರಹುವಂತವರಾಗಿ ಕಾಂತ ಧೀಮಂತ.
ಆಹೇ ಸಖಿ, ದುರುಳರಾದ ಪೋರ್ಚುಗೀಸರು ವ್ಯಗ್ರರಾಗಿ ನಮ್ಮ ಮೇಲೆ ದಾಳಿ ಮಾಡುವರು ದೇವಿ.
ಅಹೇ,
ಹೀಗಾದಲ್ಲಿ ನಾವಾಗುವೆವು ಸಂಕಷ್ಟದ ಜೀವಿ.
ಓಹೋ, ಪತ್ರ ಗಳಿಸಿರುವವರೇ ಕುಟಿಲತನದಿ ಎಮ್ಮ ರೈತರಿಗೆ ಮೀನುಗಾರರಿಗೆ ಕಡು ಕಷ್ಟ ಕೊಡುತ್ತಿರುವ ಆ ನೀಚ ಪೋರ್ಚುಗೀಸರ ನಡೆ ಮೆಚ್ಚತಕ್ಕದ್ದಲ್ಲ. ಆ ಮತಿಹೀನ ಗವರ್ನರ್ ಪತ್ರಕ್ಕೆ ತಕ್ಕ ಉತ್ತರ ನೀಡಲೇಬೇಕು ಕಾಂತ.
ಹೌದು ಸಖಿ, ದುರುಳದ ದುರುಳರಾದ ಪೋರ್ಚುಗೀಸರು ವ್ಯಗ್ರರಾಗಿ ನಮ್ಮ ಮೇಲೆ ದಾಳಿ ಮಾಡುವರು. ಈ ಮುಂದೆ ಏನಾಯಿತೆಂದು ಹೇಳುತ್ತೇನೆ, ಕೇಳುವಂತವಳಾಗು.
ಅದೇನಿರುವುದು ಅರಹುವಂತ.
ಅಯ್ಯೋ ಬೇಡ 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 ದೇವಿ, ಇಂತಹ ಘನ ಘೋರನಿಯೇ ತೀರ್ಮಾನಕ್ಕೆ ನೀನು ಬರುವುದು ತರವಲ್ಲ, ತರವಲ್ಲ.
ಅರೆ ಕಾಂತ, ಎಂದು ಮಂಗಳೂರು ಸ್ವಾತಂತ್ರ್ಯ ಸ್ವಾಭಿಮಾನದಿಂದ ತಲೆ ಎತ್ತಿ ನಿಲ್ಲುತ್ತದೆಯೋ ಅಂದು ನಾನು ನಿಮ್ಮನ್ನು ಕಾಣಲು ಮತ್ತೆ ಬರುತ್ತೇನೆ.
ಹ ಹ.
ಕರ್ತಯ ತಯ ಧನಿ ತಯ ತಯ ಕಜನತ ತಯ ತೋಂತ ಕಜನತ ತಕ ಜನ ತೋಂತ ಜನ ತೋಂತ ಕಜನ ಧೀಂತ ಕಜನ ತೋಂತ ಕಜನತ ತಯ ತೋಂತ ಕ
ಆಹಿ ಪ್ರಾಣೇಶ್ವರಿ,
ಅಹೇ ಪ್ರಾಣೇಶ್ವರ,
ನಮ್ಮ ಶೌರ್ಯಾತಿಶಯದಿಂದ ಒಡಗೂಡಿದ ಆಡಳಿತ ವೈಖರಿಯು ಮಂಗಳೂರು ಹಾಗೂ ಉಳ್ಳಾಳ ಪ್ರಾಂತಗಳು ಭರತ ಖಂಡದ ಸಮಸ್ತ ಅರಸರ ಮಧ್ಯೆ ಮೆರೆಯುವಂತಾಗಿದೆ.
ಹ
ಆಹಿ ಎನ್ನ ಸಖಿ,
ಅಹೇ ಎನ್ನ ಸಖ.
ನಮ್ಮಿಬ್ಬರ ಕೀರ್ತಿಯ ಚಿರಕಾಲ ಸನ್ಮನಗಳಲ್ಲಿ ನೆಲೆಗೊಳ್ಳುವಂತೆ ಮಾಡಿದೆ ಕಾಂತೆ ಧೀಮಂತೆ.
ಆಹಾ, ಶೃಂಗಾರ ಲೇಪಿತ ತಮ್ಮ ಸವಿನುಡಿಗೆ ಮನದುಂಬಿ ಬಂತು. ಎನ್ನಮ್ಮರಿಸಿದ ಸುಂದರ ಗುಣ ಸಾಗರ.
ಅಹುದೇ ಆಹಿ ಪ್ರಿಯತಮೆ, ಹಾಗಾದರೆ ಹೇಳುತ್ತೇನೆ ಕೇಳುವಂತವರಾಗು.
ಅದೇನಿರುವುದು
ಮನಸೋತು ನಿಂತಿರುವೆ ಸುಖ ತೋರೋ ಎನ್ನ ಪ್ರಿಯೇ. ಮನಸೋ ಎನ್ನ ಮನ ಕತ್ತಿರುವೆ ಬಿಡು ಬಿಡು ಮುದ್ದು ಪ್ರಿಯೆ. ಮನಸೋತ.
ಆಹಿ ಎನ್ನ ಸಖಿ,
ಆಹೇ ಎನ್ನ ಸಖ,
ನೀನು ಪ್ರೀತಿಯ ಸಾಗರ. ನಿನ್ನ ಮೇಲಿರುವ ನನ್ನ ಮೃದು ಮಧುರ ಪ್ರೀತಿಯು ಆಕಾಶದಲ್ಲಿರುವ ಮೋಡಗಳಿಗೆ ಮುಂಜಾನೆಯ ಮಂಜು ಸಿಹಿ ಮುತ್ತು ಕೊಡುವ ಹಿತಾನುಭವದಷ್ಟು ಆಹ್ಲಾದವೆನಿಸುತ್ತಿದೆ.
ಆಮೇಲೆ
ಅಂತಹ ಮೋಡಗಳ ಜೊತೆ ಹಾಡುತ್ತಿರುವೆವೇನೋ ಎಂಬಂತೆ ಭಾಸವಾಗುತ್ತಿದೆ.
ಹಿಂದ್ಲದೆಲ್ಲ ಕಾಣಿಸ್ತದ. ಇಲ್ಲೇ ಏನ್ ತೋರ್ಸದ?
ಆಹಿ ಪರಮವೀರ ಪ್ರಾಣೇಶ್ವರಿ,
ಆಹೇ ಪರಮವೀರ ಪ್ರಾಣೇಶ್ವರ,
ಸ್ವಲ್ಪ ಅಷ್ಟು ಬ್ಲರ್ ಐತ್ರಿ ಇದು ಅಂದ್ರ.
ನನ್ನದೊಂದು ಕೋರಿಕೆ, ಪರಾಮೃಸವೆಯ ನಾತೆ ತ್ರಿಲೋಕ ಪ್ರಖ್ಯಾತೆ.
ಅದೇನಿರುವುದು ಅರಹುವಂತವರಾಗಿ ಕಾಂತ ಧೀಮಂತ.
ನಾನು ಹೇಳಿದರೆ ನೀನು ನನ್ನ ಮೇಲೆ ಕೋಪ ಮಾಡಿಕೊಳ್ಳಬಾರದು,
ಇಲ್ಲ ಇಲ್ಲ, ಕೋಪ ಮಾಡಿಕೊಳ್ಳುವುದಿಲ್ಲ.
ತಿಳಿಯಬಾರದು.
ಇಲ್ಲ ಇಲ್ಲ, ತಪ್ಪು ತಿಳಿಯುವುದಿಲ್ಲ.
ಇಲ್ಲ ಇಲ್ಲ, ಆ ಕಡೆನೇ ಕರೆಕ್ಟ್ ಐತೆ ಆಡ್ರಿ. ಏ, ಆ ಕಡೆನೇ ಕರೆಕ್ಟ್ ಐತಿ.
ಅಪಾರ್ಥ.
ಇಲ್ಲ ಇಲ್ಲ, ಅಪಾರ್ಥ ಮಾಡಿಕೊಳ್ಳುವುದಿಲ್ಲ.
ಯಾಕಂದ್ರೆ ಈಗ ಅದ
ನಾನು ಹೇಳುತ್ತಿರುವುದು ದಾಳದ ಒಳತಿಗಾಗಿಯೇ, ಅನ್ಯಥಾ ಭಾವಿಸಬೇಡ ಪ್ರಿಯೆ.
ಎನ್ವೈರ್ಮೆಂಟ್ ಇರೋದು ಹಂಗೈತಿ ಈಗ ಸದ್ಯಕ್ಕೆ.
ಇಲ್ಲ ಇಲ್ಲ, ನಿಮ್ಮ ಮೇಲೆ ನನಗೆ ಅಪಾರ ಪ್ರೀತಿ ವಿಶ್ವಾಸವಿದೆ. ಅದೇನಿರುವುದು ಅರಹುವಂತವರಾಗಿ ಕಾಂತ ಧೀಮಂತ.
ಆಹಿ ಸಖಿ, ದುರುಳರಾದ ಪೋರ್ಚುಗೀಸರು ವ್ಯಗ್ರರಾಗಿ ನಮ್ಮ ಮೇಲೆ ದಾಳಿ ಮಾಡುವರು ದೇವಿ.
ಅಹೇ,
ಹೀಗಾದಲ್ಲಿ ನಾವಾಗುವೆವು ಸಂಕಷ್ಟದ ಜೀವಿ.
ಓಹೋ, ಪತ್ರ ಗಳಿಸಿರುವವರೇ, ಕುಟಿಲತನದಿ ನಮ್ಮ ರೈತರಿಗೆ ಮೀನುಗಾರರಿಗೆ ಕಡು ಕಷ್ಟ ಕೊಡುತ್ತಿರುವ ಆ ನೀಚ ಪೋರ್ಚುಗೀಸರ ನಡೆ ಮೆಚ್ಚತಕ್ಕದ್ದಲ್ಲ.